ಪರಂಪರೆ ಎಂಬುದು ಕೇವಲ ಒಂದು ತುಂಡು ಭೂಮಿ ಅಲ್ಲ, ಅದು ಅನೇಕ ತಲೆಮಾರುಗಳ ಅಸ್ತಿತ್ವ ಸಂಪ್ರದಾಯಗಳು, ನೆನಪುಗಳ ಸಂಗ್ರಹವಾದ ಸಂಪತ್ತು ನಮ್ಮ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬಹುದು. ಎಲ್ಲಿ ಬಿಡುಗಡೆ? ಈ ಮಣ್ಣಿನಲ್ಲಿ ಮೊದಲಿನಂತೆ ಫಲವತ್ತು ಇಲ್ಲ.
ಅಪ್ಪ ಅವತ್ತು ಯಾಕೆ ಇಂಥ ಮಾತನ್ನು ಹೇಳಿದರು? ನನ್ನ ನೆಲ ನನ್ನ ಮೇಲೆ ಕೋಪಗೊಳ್ಳಬೇಡ. ನನಗೆ ಗೊತ್ತು, ನೀನು ಮೊದಲು ಹೀಗಿರಲಿಲ್ಲ.
ನಿಮಗಾಗಿ ನೀಡಿರುವ ಭೂತಾಯಿಯ ಆರಾಧನೆ ಇದು ನಿಮ್ಮ ಹೊಣೆ. ಪ್ರಜ್ವಲಿಸಲಿ ಎಂದು ಕಾರ್ತಿಕ ದೀಪದಂತೆ ನೋವಿನ ನೆನಪುಗಳು.
ಎಂಟತ್ತು ಚೀಲ ರಸಗೊಬ್ಬರಗಳನ್ನು ಬಳಸುತ್ತಿದ್ದರೂ ಮೊದಲಿನಂತೆ ನನ್ನ ಮಣ್ಣಿಂದ ಉತ್ತಮ ಇಳುವರಿ ಮತ್ತು ಗುಣಮಟ್ಟದ ಬೆಳೆಗಳು ಸಿಗುತ್ತಿಲ್ಲ ಎಂಬ ಆತಂಕ ಸರ್.
ಇದು ಕೇವಲ ನಿಮ್ಮ ಮಣ್ಣಿನ ಸಮಸ್ಯೆ ಅಲ್ಲ. ಈಗಷ್ಟೇ ಒಂದು ಹಿಡಿ ಮಣ್ಣು ತೆಗೆದುಕೊಂಡಿದ್ದೇನೆ. ಮಣ್ಣು ನಿರ್ಜೀವ ವಸ್ತುವೇ?
ಹೌದು, ಮಣ್ಣು ನಿರ್ಜೀವ ವಸ್ತು, ಇದು ಎಲ್ಲರಿಗೂ ಗೊತ್ತು.
<laughs> ಮಣ್ಣು ಜೀವಂತ ವಸ್ತು. ಈ ಹಿಡಿ ಮಣ್ಣಿನಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜಾತಿಯ ಸೂಕ್ಷ್ಮ ಜೀವಿಗಳಿವೆ. ಅವುಗಳ ಸಂಖ್ಯೆಯು ಈ ಭೂಮಿಯ ಮೇಲಿರುವ ಮನುಷ್ಯರಿಗಿಂತ ಹೆಚ್ಚು. ಪೋಷಕಾಂಶಗಳ ಲಭ್ಯತೆಯನ್ನು ಖಚಿತಪಡಿಸುತ್ತದೆ. ಈ ಸೂಕ್ಷ್ಮಜೀವಿಗಳ ಜನಸಂಖ್ಯೆಯು ನೇರವಾಗಿ ಮಣ್ಣಿನಲ್ಲಿರುವ ಸಾವಯವ ಇಂಗಾಲವು ಸಾವಯವ ಪದಾರ್ಥದ ಒಂದು ಭಾಗವಾಗಿದೆ. ಮಣ್ಣಿನಲ್ಲಿರುವ ಸಾವಯವ ಇಂಗಾಲವು ಮಾನವನ ದೇಹಕ್ಕೆ ರಕ್ತದಲ್ಲಿನ ಹಿಮೋಗ್ಲೋಬಿನ್ನಂತೆ. ಮಣ್ಣಿನಲ್ಲಿ ಸಾವಯವ ಇಂಗಾಲದ ಬಳಕೆಯು ವಿವಿಧ ಪ್ರಯೋಜನಗಳನ್ನು ನೀಡುತ್ತದೆ. ಉದಾಹರಣೆಗೆ, ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳ ಜನಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಇದು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಸಾವಯವ ಪದಾರ್ಥದಲ್ಲಿ ಪ್ರತಿ ಒಂದು ಪರ್ಸೆಂಟ್ ಹೆಚ್ಚಳವು ಮಣ್ಣಿನ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಒಂದು ಪಾಯಿಂಟ್ ಐದು ಲಕ್ಷ ಲೀಟರ್ ವರೆಗೆ ಹೆಚ್ಚಿಸುತ್ತದೆ. ಮಣ್ಣಿನ ಗಾಳಿಯನ್ನು ಸುಧಾರಿಸುತ್ತದೆ. ಸಸ್ಯಗಳು ಗಾಳಿ, ನೀರು ಮತ್ತು ಪೋಷಕಾಂಶಗಳನ್ನು ಸುಲಭವಾಗಿ ಪಡೆಯಲು ಅನುವು ಮಾಡಿಕೊಡುತ್ತದೆ. ಸಾವಯವ ಪದಾರ್ಥಗಳ ಬಳಕೆಯು ಮಣ್ಣಿನ ಪಿಎಚ್ ಅನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ಬೆಳೆಗಳಿಗೆ ಪೌಷ್ಟಿಕಾಂಶ ಲಭ್ಯತೆ ಹೆಚ್ಚಾಗುತ್ತದೆ. ಮಣ್ಣಿನಲ್ಲಿ ಇಂಗಾಲದ ಶೇಖರಣೆಯು ಭೂಮಿಯ ಮೇಲಿನ ಹವಾಮಾನ ಬದಲಾವಣೆಯನ್ನು ತಗ್ಗಿಸಲು ಬೆಂಬಲಿಸುತ್ತದೆ. ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಲಕ್ಷಣಗಳನ್ನು ಸುಧಾರಿಸುವ ಮೂಲಕ ಒಟ್ಟಾರೆ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ.
ನನ್ನ ಹೊಲದಲ್ಲಿನ ಮಣ್ಣಿನ ಆರೋಗ್ಯವನ್ನು ನಾನು ಹೇಗೆ ಸುಧಾರಿಸಬಹುದು?
ಆದಿತ್ಯ, ಚಿಂತಿಸಬೇಡ, ಪರಿಹಾರವಿದೆ. ಸ್ವಲ್ಪ ಮುಂದಕ್ಕೆ ಹೋಗಬೇಕಾದರೆ ನೀವು ಹಿಂದೆ ಹೋಗಬೇಕು.
ಹಾಗಾದರೆ ಪರಿಹಾರವೇನು?
ನಿಮ್ಮ ಹೊಸ ಪ್ರಶ್ನೆಗೆ ಹಳೆಯ ಉತ್ತರ ಇಲ್ಲಿದೆ. ಹೊಲಗಳಲ್ಲಿ ಸಾವಯವ ಗೊಬ್ಬರಗಳ ಬಳಕೆ. ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಳಸುವ ಮೊದಲು ಸಾವಯವ ಗೊಬ್ಬರವನ್ನು ಹಾಕಬೇಕು. ಇವು ಸಾವಯವ ಇಂಗಾಲದ ಅತ್ಯಂತ ಉತ್ಕೃಷ್ಟ ಮೂಲವಾಗಿ.
ಇಂತಹ ಮಹತ್ವದ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಛಲವನ್ನು ಬಿಡದೆ ಹಠವನ್ನು ಹಿಡಿದು ಒಂದಾಗಿ ಬರೆಯೋಣ ಹೊಸ ಚರಿತ್ರೆ. ಛಲವನ್ನು ಬಿಡದೆ ಹಠವನ್ನು ಹಿಡಿದು ಒಂದಾಗಿ ಬರೆಯೋಣ ಹೊಸ ಚರಿತ್ರೆ. ಮನಸ್ಸಿದ್ದರೆ ಹೊಸ ಮಾರ್ಗವು ಮತ್ತೆ ಬರುವುದು ಹೊಂಬೆಳಕು. ಬೆವರನ್ನು ಸುರಿಸಿ ಮಣ್ಣನ್ನು ಬೆಳೆಸಿ ಹರಿಸುವೆ ಈ ಋಣವ. ಮನಸ್ಸಿದ್ದರೆ ಹೊಸ ಮಾರ್ಗವು ಮತ್ತೆ ಬರುವುದು ಹೊಂಬೆಳಕು. ಬೆವರನ್ನು ಸುರಿಸಿ ಮಣ್ಣನ್ನು ಬೆಳೆಸಿ ಹರಿಸುವೆ ಈ ಋಣವ.
ನಮಸ್ಕಾರ ಅಣ್ಣ, ನನಗೆ ಸಾವಯವ.
ಮಗ, ಕೃಷಿ ಕೆಲಸ ಹೇಗೆ ನಡೆಯುತ್ತಿದೆ?
ಹೌದು ಅಪ್ಪ, ಚೆನ್ನಾಗಿದೆ.
ಮತ್ತು ಮುಂದೆ ಏನು ಮಾಡಬೇಕು?
ಅಪ್ಪ, ಹಿಂದಕ್ಕೆ ಹೋಗಬೇಕು, ಮುಂದಕ್ಕೆ ಹೋಗಬಾರದು. ಆಗ ಮಾತ್ರ ನಾವು ಮುಂದೆ ಆಗುತ್ತೇವೆ.
ಮರೆತ ಮಣ್ಣಿನ ಹೆಮ್ಮೆಯ ಎಂದು ಕೂಗಿ ಹಾಡುವೆ. ಜೀವ ನೀಡುವ ಭೂಮಿ ತಾಯಿಗೆ ಶರಣು ನಾ ಹಾಡುವೆ. ಛಲವನ್ನು ಬಿಡದೆ ಹಠವನ್ನು ಹಿಡಿದೆ, ಒಂದಾಗಿ ಬರೆಯೋಣ ಹೊಸ ಚರಿತೆ. ಛಲವನ್ನು ಬಿಡದೆ ಹಠವನ್ನು ಹಿಡಿದೆ, ಒಂದಾಗಿ ಬರೆಯೋಣ ಹೊಸ ಚರಿತೆ. ಛಲವನ್ನು ಬಿಡದೆ ಹಠವನ್ನು ಹಿಡಿದೆ, ಒಂದಾಗಿ ಬರೆಯೋಣ ಹೊಸ ಚರಿತೆ. ಛಲವನ್ನು ಬಿಡದೆ ಹಠವನ್ನು ಹಿಡಿದೆ, ಒಂದಾಗಿ ಬರೆಯೋಣ ಹೊಸ ಚರಿತೆ.
ಮಗನೇ, ನಾನು ನಿನಗೆ ನೆಲವನ್ನು ಮಾತ್ರ ನೀಡಿದೆ, ಆದರೆ ನೀನು ನೆಲದಿಂದ ನಮಗೆ ಜೀವವೇ ನೀಡಿದೀಯ. ಇದರಿಂದ ನಮ್ಮ ನಾಡು ಬೆಳೆಯುತ್ತದೆ. ಒಂದು ಕೈ ಹಿಡಿ ಮಣ್ಣಿನಲ್ಲಿ ಜೀವವಿದ್ದರೆ ದೇಶ ಬೆಳೆಯುತ್ತದೆ.